Good evening, friends. Now we are going to learn some more things in adjectives. ಅಂದರೆ ನಾವು ವಿಶೇಷಣಗಳನ್ನು ತಿಳಿಯೋಣ. ಅಂದರೆ ಮುಂದುವರೆದ ಭಾಗಗಳನ್ನು ಇನ್ಮೇಲೆ ನೋಡೋಣ. Today I am going to discuss about these three words. They are little, a little and the little. You may think all three littles are same. No, three littles are quite different. They never be same as you think. They are quite different. ಅಂದರೆ ನೀವು ಈ ಮೂರು ಲಿಟಲ್ನ ನೋಡಿಕೊಂಡು ಸೇಮ್ ಇದೆ ಅಂದ್ಕೊಳ್ತೀರಾ, ಎಲ್ಲ ಸೇಮ್ ಇಲ್ಲ, ಸೇಮ್ ಇಲ್ಲ, ಬೇರೆ ಬೇರೆ ಆಗಿ. ಅದು ಹೇಗೆ ಅಂತ ನಾನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳೋಣ. The word little is used in negative sense. ಅಂದರೆ ಲಿಟಲು ಎನ್ನುವ ಪದವನ್ನು ನಾವು ನಿಷೇಧಾರ್ಥಕ ರೂಪದಲ್ಲಿ ಹೇಳೋಕ್ಕಾಗುತ್ತೆ. Concerned example or sentence with the help of little I am going to discuss now onwards. You can see examples. There is a little hope of his recovery. ಅಂದರೆ ಅವನು ಗುಣಮುಖವಾಗುವ ನಂಬಿಕೆ ಇಲ್ಲ. ಅಂದರೆ ಪೂರ್ತಿಯಾಗಿ ಹೇಳ್ತಾ ಇಲ್ಲ, ಬದಲಾಗಿ ಸ್ವಲ್ಪ ಆಗುತ್ತೆ ಹೇಳ್ಬೋದು. ಅದೇ ನೆಗೆಟಿವ್ ಸೆನ್ಸ್ ಆಗುತ್ತೆ, negative sense. Second example is that he had little money on that day. ಅಂದರೆ ಕನ್ನಡದಲ್ಲಿ ಅವನ ಬಳಿ ಆ ದಿನ ಹಣವಿದ್ದಿಲ್ಲ. ಇದು ಕೂಡ ನೆಗೆಟಿವ್ ಸೆನ್ಸು ಅಥವಾ ನಿಷೇಧಾರ್ಥಕ ವಾಕ್ಯ ಆಗುತ್ತೆ. ಹಣ ಇದ್ದಿಲ್ಲ ಅನ್ಬೋದು ಅಥವಾ ಸ್ವಲ್ಪ ಇದೆ ಅನ್ಬೋದು ಅಷ್ಟೇ, ಹಣ ಇಲ್ಲ ಅಂತ ಹೇಳ್ಬೇಕಾಗುತ್ತೆ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ he had little money on that day ಅನ್ನೋಕ್ಕಾಗುತ್ತೆ. Third example is that there is a little water in the well. ಅಂದರೆ ಬಾವಿಯಲ್ಲಿ ನೀರಿಲ್ಲ. ಅಂದರೆ ವೆಲ್ ಅಂದರೆ ಇಲ್ಲಿ ಬಾವಿ, ಮತ್ತು ಲಿಟಲು ಅಂದರೆ ನಿಷೇಧಾರ್ಥಕ ರೂಪ ಹೇಳ್ಬೋದು, ಇಲ್ಲ ಅಂತ ಹೇಳ್ಬೋದು. Next one more word is a little. ಅಂದರೆ it is used for confirmation. ಅಂದರೆ ಇದನ್ನು ನಿಶ್ಚಯವಾಗಿ ಹೇಳಲು ಉಪಯೋಗಿಸ್ತಾರೆ. Examples after using little are given below. You can see he has a little money. ಅಂದರೆ ಅವನ ಬಳಿ ಹಣವಿದೆ. ಇಲ್ಲಿ ಪಾಸಿಟಿವ್ ಹೇಳ್ತಾ ಇದ್ದಾರೆ. ಲಿಟಲು ಅಂದರೆ ಪಾಸಿಟಿವ್ ಆಗಿದೆ, ಕೇವಲ ಲಿಟಲ್ ಅಂದರೆ ನೆಗೆಟಿವ್ ಆಗಿದೆ ಅಂತ ತಿಳ್ಕೊಳ್ಳಿ. Second example is that all should take little care toward pollution. ಅಂದರೆ ಎಲ್ಲರೂ ಮಾಲಿನ್ಯವನ್ನು ತಪ್ಪಿಸಲು ಸ್ವಲ್ಪ ಕಾಳಜಿ ವಹಿಸಬೇಕಾಗುತ್ತೆ. ಇಲ್ಲಿ ಪೊಲ್ಯೂಷನ್ನು ಅಂದರೆ ಮಾಲಿನ್ಯ ಅಂತ ಆಗುತ್ತೆ, ಕೇರು ಅಂದರೆ ಕಾಳಜಿ ಅಂತ ಆಗುತ್ತೆ. ಅವಾಯ್ಡು ಅಂದರೆ ತಪ್ಪಿಸುವಂತಾಗುತ್ತೆ. Third example is that with little is here little care would have avoided accident. ಅಂದರೆ ಸ್ವಲ್ಪ ಕಾಳಜಿ ವಹಿಸಿದ್ರೆ ಅಪಘಾತ ತಪ್ಪಿಸಬಹುದು ಅಂತಾಗುತ್ತೆ. ವುಡ್ have avoided ಅಂದರೆ ತಪ್ಪಿಸಬಹುದು ಅಂತಾಗುತ್ತೆ. ಆಕ್ಸಿಡೆಂಟು ಅಂದರೆ ಅಪಘಾತ, ಕೇರ್ ಅಂದರೆ ಕಾಳಜಿ ಅಂತಾಗುತ್ತೆ. Next word is that little ಅಂದರೆ little means not much, small quantity ಅನ್ಬೋದು. ಮತ್ತು ಕೇಳ್ಕೊಳ್ಳಿ, ಲಿಟಲು ಅಂದರೆ not much, small quantity ಅನ್ಬೋದು. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ತುಂಬ ಅಲ್ಲ ಮತ್ತು ಕಡಿಮೆ ಪ್ರಮಾಣ ಅನ್ಬೋದು, ತುಂಬ ಅಲ್ಲ ಅಥವಾ ಕಡಿಮೆ ಪ್ರಮಾಣ ಅನ್ಬೋದು. Examples given below here. First example is that he spent the little amount he had. ಅಂದರೆ ಅವನು ತನ್ನ ಬಳಿ ಇದ್ದ ಸ್ವಲ್ಪ ಹಣವನ್ನು ಖರ್ಚು ಮಾಡಿದ ಅಂತಾಗುತ್ತೆ. ಇಲ್ಲಿ ತುಂಬ ಅಲ್ಲ, ಸ್ವಲ್ಪ ಇದೆ ಅಂತ ಹೇಳ್ಬೋದು, ಕಡಿಮೆ ಪ್ರಮಾಣ ಅಂತ ಹೇಳ್ಬೋದು. The little ಅಂದರೆ ಸ್ವಲ್ಪ ಅಥವಾ ಕಡಿಮೆ ಪ್ರಮಾಣ ಅನ್ಬೋದು ಅಥವಾ ತುಂಬ ಅಲ್ಲ ಅಂತ ಹೇಳ್ಬೋದು. Next example is that don't waste the little time you had. ಅಂತ ಮಾಡ್ತೀನಿ, don't waste little time you have ಅಂದರೆ ಇರುವ ಸ್ವಲ್ಪ ಸಮಯವನ್ನು ಹಾಳು ಮಾಡುವಂತಾಗುತ್ತೆ. Third example is that the flood washed away the little grain they had. ಮತ್ತೆ ಹೇಳ್ತೀನಿ, the flood washed away the little grain they had ಅಂದರೆ ಅವರ ಬಳಿ ಇದ್ದ ಸ್ವಲ್ಪ ಧಾನ್ಯವನ್ನು ಪ್ರವಾಹ ಕೊಚ್ಚಿಕೊಂಡು ಹೋಗಿದಂತಾಗುತ್ತೆ. ಇಲ್ಲಿ ಫ್ಲಡ್ಡು ಅಂದರೆ ಪ್ರವಾಹ, ವಾಶ್ಡ್ ಅವೇ ಕೊಚ್ಚಿಕೊಂಡು ಹೋಯಿತು ಅನ್ಬೋದು, ಗ್ರೈನ್ ಅಂದರೆ ಧಾನ್ಯ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ಸಿಗೋಣ. ಆಗ ಮತ್ತೆ ಮೂರು ಹೊಸ ಶಬ್ದಗಳನ್ನು ತಿಳ್ಕೊಳ್ಳೋಣ. ಅವುಗಳಂದರೆ few, a few and a few. ಅದು ಏನು ಅಂತ ನೋಡೋಣ. ಅವುಗಳನ್ನ ಹೇಗೆ ವಾಕ್ಯದಲ್ಲಿ ಉಪಯೋಗ ಮಾಡುವುದು ಅಂತ ನೋಡೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.